study with parashuramಗೆ ಸ್ವಾಗತವನ್ನು ಕೊಡ್ತೀನಿ. kalika balavardhane ವಿದ್ಯಾರ್ಥಿ ಚಟುವಟಿಕೆ ಪುಸ್ತಕ ಎಸ್ ಏಳನೇ ತರಗತಿ ಕನ್ನಡದಲ್ಲಿ ಇಂದು ಕಲಿಕಾ ಫಲ ಏಳರಲ್ಲಿರ್ತಕ್ಕಂಥ ಪ್ರಶ್ನೆಗಳಿಗೆ ಉತ್ತರಗಳನ್ನು ನೋಡೋಣ. ದಯಮಾಡಿ ವಿಡಿಯೋನ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಸರ್ಕಲ್ಗೆ ಶೇರ್ ಮಾಡಲಿಕ್ಕೆ ಮರೆಯದಿರಿ. ಹಿಂದಿನ ಕಲಿಕಾ ಫಲಗಳ ಉತ್ತರಗಳನ್ನು ನೋಡದೇ ಇದ್ದರೆ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ನಿಮಗೆ ಪ್ಲೇಲಿಸ್ಟ್ ಲಿಂಕ್ ಇದೆ. ನಮ್ಮ ಯೂಟ್ಯೂಬ್ ಚಾನಲ್ನಲ್ಲಿ ಕನ್ನಡದ ಜೊತೆಗೆ ಎಸ್ ಏಳನೇ ತರಗತಿಗೆ ಇಂಗ್ಲೀಷ್, ಸಮಾಜ ವಿಜ್ಞಾನ, ಹಿಂದಿಯಲ್ಲಿ ನಾವು ಏನು ಮಾಡ್ತಾ ಇದ್ದೀವಿ, ನಿಮ್ಮ ವಿದ್ಯಾರ್ಥಿ ಚಟುವಟಿಕೆ ಪುಸ್ತಕದ ಉತ್ತರಗಳನ್ನು ಅಪ್ಲೋಡ್ ಮಾಡ್ತಾ ಇದ್ದೀವಿ. ಒಂದ್ಸರಿ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸನ್ನು ಚೆಕ್ ಮಾಡಿ ಅಂತ ಹೇಳ್ತಾ ಶುರು ಮಾಡೋಣ ಈ ದಿನದ ವಿಡಿಯೋ. ಕಲಿಕಾ ಫಲ ಏಳು, ಚಟುವಟಿಕೆ ಒಂದು, ಕಥಾಶೈಲಿ. ಈ ಕಥೆಯನ್ನು ಆಸಕ್ತಿಯಿಂದ ಓದಿ ಅರ್ಥೈಸಿಕೊಳ್ಳಿ. ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸೋಣ. ಮೊದಲ ಪ್ರಶ್ನೆ, ಈ ಕಥೆಯಲ್ಲಿ ರಾಜನ ಬಗ್ಗೆ ಸಹಪಾಠಿಗಳೊಂದಿಗೆ ಚರ್ಚಿಸಿ ಆತನ ಅಭಿಪ್ರಾಯವನ್ನ ಎಸ್ ಆತನ ಬಗ್ಗೆ ಇರತಕ್ಕಂಥ ಅಭಿಪ್ರಾಯವನ್ನ ಬರೀರಿ ಅಂತ ಕೇಳಿದ್ದಾರೆ. ಸೊ ಉತ್ತರ ಇದೆ ಎಸ್, ರಾಜನು ಅರಮನೆಯಲ್ಲಿ ವಿಲಾಸಿ ಜೀವನ ನಡೆಸುವುದರ ಜೊತೆಗೆ ಜನರನ್ನ ರಂಜಿಸಲು ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಆಯೋಜಿಸಿರುವುದು ಬಹಳ ಉತ್ತಮ. ಇದು ರಾಜನ ಲಕ್ಷಣವಾಗಿದೆ. ಜೊತೆಗೆ ರಾಜನು ವಿವಿಧ ಪ್ರಶ್ನೆಗಳನ್ನು ಕೇಳಿ ಅದಕ್ಕೆ ಉತ್ತರ ಕೊಟ್ಟವರಿಗೆ ಬಹುಮಾನ ಕೊಡುತ್ತಿರುವುದು ಆತನ ಉದಾರ ಗುಣವನ್ನು ಸೂಚಿಸ್ತದೆ ಅಂತಕ್ಕಂಥ ಉತ್ತರ ಬರಿಬೇಕು. ಪ್ರಶ್ನೆ ಎರಡು, ಈ ಕಥೆಯನ್ನ ಸಾರಾಂಶೀಕರಿಸಿ ಅಂತ ಕೇಳಿದ್ದಾರೆ. ರಾಜನು ಏರ್ಪಡಿಸುವ ಸಾಂಸ್ಕೃತಿಕ ಕಾರ್ಯಕ್ರಮಗಳಲ್ಲಿ ಅವನ ಪ್ರಜೆಗಳು ಭಾಗವಹಿಸಿ ಸಂತೋಷ ಪಟ್ಟರು. ರಾಜನು ಕೊನೆಯಲ್ಲಿ ಕೇಳಿದ ಪ್ರಶ್ನೆಗಳಿಗೆ ಪ್ರಜೆಗಳಲ್ಲಿ ಇಬ್ಬರು ಬುದ್ಧಿವಂತರು ಆ ಪ್ರಶ್ನೆಗಳಿಗೆ ಉತ್ತರಗಳನ್ನು ಕೊಟ್ಟು ಬಹುಮಾನವನ್ನು ಪಡೆದರು. ಪ್ರಶ್ನೆಗಳು ಬುದ್ಧಿವಂತಿಕೆಯನ್ನು ಹುಡುಕುವಂತೆ ಇದ್ದವು. ರಾಜನು ಒಂದು ಎಸ್ ಧೋನಿಯ ಪ್ರಶ್ನೆ ಮತ್ತು ಇನ್ನೊಂದು ಟೈರ್ ಗಾಡಿಯ ಪ್ರಶ್ನೆಯನ್ನ ಕೇಳಿದ ಅಂತಕ್ಕಂಥದ್ದಿತ್ತು. ಅದು ಆ್ಯಕ್ಚುಲಿ ಏನಪ್ಪ ಅಂತಂದ್ರೆ ಧೋನಿಯ ಕುರಿತಾಗಿರ್ತಕ್ಕಂಥ ಪ್ರಶ್ನೆ ಇತ್ತು, ಧೋನಿ ಅಲ್ಲ, ಧೋನಿ ಕುರಿತಾಗಿರ್ತಕ್ಕಂಥ ಪ್ರಶ್ನೆ. ಇನ್ನು ಎಸ್ ಮುಂದೆ ಹೋಗೋಣ. ಮುಂದಿನದಾಗಿರ್ತಕ್ಕಂಥ ಯಾವ ಒಂದು ಎಸ್ ಚಟುವಟಿಕೆಯಲ್ಲಿರ್ತಕ್ಕಂಥ ಪ್ರಶ್ನೆ ಇದೆ ಅಂತಕ್ಕಂಥದ್ದನ್ನ. ಚಟುವಟಿಕೆ ಎರಡು, ಕವಿತೆಯ ಶೈಲಿ ನನ್ನ ಕುದುರೆ. ಪದ್ಯ ಭಾಗವನ್ನ ಅರ್ಥ ಮಾಡಿಕೊಂಡು ಕೇಳಲಾದ ಪ್ರಶ್ನೆಗಳಿಗೆ ಉತ್ತರಿಸೋಣ. ಅಜ್ಜನ ಕೋಲು ಅಂತಕ್ಕಂಥ ಕನ್ನಡದ ಪ್ರಸಿದ್ಧ ಶಿಶುಗೀತೆ ಇದೆ. ಪ್ರಶ್ನೆ ನೋಡಿ, ಈ ಕವಿತೆಯ ರಚನಾಕಾರರು ಯಾರೆಂದು ಹುಡುಕಿ ಬರೆಯಿರಿ ಅಂತ ಕೇಳಿದರೆ ಸೊ ಉತ್ತರ, ಅಜ್ಜನ ಕೋಲು ಪದ್ಯದ ರಚನಾಕಾರರು ಸಿದ್ದಯ್ಯ ಪುರಾಣಿಕ. ಎರಡನೇ ಪ್ರಶ್ನೆ, ಕವಿತೆಯ ಸಾರಾಂಶ ಬರೆಯಿರಿ ಅಂತ ಕೊಟ್ಟಿದ್ದಾರೆ. ಅಜ್ಜನ ಕೋಲು ಎಂಬ ಶಿಶುಗೀತೆಯನ್ನ ಬರೆದವರು ಸಿದ್ದಯ್ಯ ಪುರಾಣಿಕ. ಮಗು ತನ್ನ ಅಜ್ಜನ ಕೋಲಿನಿಂದ ಒಂದು ಕುದುರೆಯನ್ನ ಮಾಡಿದ್ದಾನೆ. ಆ ಕುದುರೆ ತನ್ನದೆಂದು ಬೇರೆ ಯಾರಿಗೂ ಇದು ಇಲ್ಲವೆಂದು ಹೆಮ್ಮೆ ಪಡುತ್ತಾನೆ. ಆಹಾರವಿಲ್ಲದೆ ಬದುಕುವ ಕುದುರೆ, ಈ ಕುದುರೆಗೆ ಆಹಾರ ಬಡಿಸುವ ಅಗತ್ಯವಿಲ್ಲ. ಇಂಥ ಕುದುರೆ ದೇಶದಲ್ಲಿ ದೊರೆಯದು, ಕಾಥೇವಾಡದಲ್ಲೂ ಕಾಣದು. ರಾಜರ ಮಕ್ಕಳಿಗೂ ಈ ಕುದುರೆ ಸಿಗದು, ಆದರೆ ತನಗೆ ಮಾತ್ರ ಈ ಕುದುರೆ ದೊರೆತಿದೆ ಅಂತ ಮಗು ಹೆಮ್ಮೆ ಪಡುತ್ತದೆ ಅಂತಕ್ಕಂಥ ಸಾರಾಂಶ ಆ ಪದ್ಯದಲ್ಲಿ ಇತ್ತು. ಮುಂದಿನ ಪ್ರಶ್ನೆ, ಚಿತ್ರ ಗಮನಿಸಿ, ಇದರ ಬಗ್ಗೆ ನಿಮ್ಮದೇ ಆದ ನಾಲ್ಕು ಸಾಲಿನ ಕವನವನ್ನು ರಚಿಸಿ ಅಂತ ಕೇಳಿದರೆ ನವಿಲಿನ ಬಗ್ಗೆ ಒಂದು ಕವನ. ಆಹಾ ನೋಡಿ ಸುಂದರ ನವಿಲು, ಊರಿಗೆ ಬಂದಿದೆ ಕಾಡಿನ ನವಿಲು, ಸುಂದರ ಕಣ್ಣಿನ ಬಾಲದ ನವಿಲು, ನೀಲಿ ಕತ್ತಿನ ರಾಜನ ಕಿರೀಟ ಧರಿಸಿದ ನವಿಲು. ನಾಲ್ಕನೇ ಪ್ರಶ್ನೆ, ನಿಮಗೆ ಇಷ್ಟವಾದ ವಿಷಯದ ಕುರಿತು ಒಂದು ನಾಲ್ಕು ಸಾಲಿನ ಕವನ ರಚಿಸಿರಿ ಅಂತ ಕೇಳಿದ್ದಾರೆ. ಚಿಟ್ಟೆ ಚಿಟ್ಟೆ ಬಣ್ಣದ ಚಿಟ್ಟೆ, ಮಳೆಗಾಲದಲ್ಲಿ ಬರುವ ಚಿಟ್ಟೆ, ಸುಂದರ ಬಣ್ಣ ಸುಂದರ ವಿನ್ಯಾಸ, ನೋಡಲು ಚೆನ್ನ, ಎಸ್ ಬಣ್ಣದ ಚಿಟ್ಟೆ ಅಂತಕ್ಕಂಥದ್ದು ನಾನು ಚಿಟ್ಟೆ ಬಗ್ಗೆ ಬರೆದಿದ್ದೀನಿ. ಚಟುವಟಿಕೆ ಮೂರು, ಆಟ ಆಡೋಣ ಬಾ. ಪದ್ಯವನ್ನು ಸರಿಯಾಗಿ ಓದಿ ನಂತರ ಈ ಕವಿತೆಯನ್ನು ಕಲಿತು ಸಹಪಾಠಿಗಳೊಂದಿಗೆ ತರಗತಿಯಲ್ಲಿ ಹಾಡಿರಿ, ಆಡೋಣ ಬಾ ಪ್ಲೀಸ್ ಅಂತ ಇದೆ. ಪ್ರಶ್ನೆ, ಈ ಪದ್ಯದಲ್ಲಿರೋ ಹೊಸ ಪದಗಳನ್ನು ಗುರುತಿಸಿ ಅದರ ಅರ್ಥ ತಿಳಿದು ಪಟ್ಟಿ ಮಾಡಿ ಅಂತ ಕೊಟ್ಟಿದ್ದಾರೆ. ಅಲ್ಲಿ ಠೂ ಬಿಡು ಅಂದರೆ ಮಾತು ಬಿಡು, ಕಳೆಗಟ್ಟು ಅಂದರೆ ರಂಗೇರು, ಏತಪೇತ ಅಂದರೆ ಪಿಶಾಚಿ, ಕಾಡೆಗೂಡೆ ಅಂದರೆ ಬಚ್ಚಿಟ್ಟುಕೊಳ್ಳೋ ಜಾಗ. ಇಷ್ಟು ನಾಲ್ಕು ಹೊಸ ಪದಗಳನ್ನಾದರೂ ಬರಿಬೇಕಿತ್ತು. ಕವಿತೆಯನ್ನು ಅರ್ಥ ಮಾಡಿಕೊಂಡು ನಿಮ್ಮದೇ ಮಾತುಗಳಲ್ಲಿ ಸಾರಾಂಶ ಬರೀರಿ ಅಂತ ಕೇಳಿದ್ದಾರೆ. ಉತ್ತರ, ಬಾಲಕರು ಒಬ್ಬ ಹುಡುಗನನ್ನ, ಅವನ ಸಹಪಾಠಿಯನ್ನ, ಅವನ ಗೆಳೆಯನನ್ನ ಆಟಕ್ಕೆ ಕರೆಯುತ್ತಿರುವ ಒಂದು ಕವಿತೆಯಾಗಿದೆ. ಅವನು ಬರುವುದಿದ್ದರೆ ಮಾತು ಬಿಡುತ್ತೇವೆ ಎನ್ನುತ್ತಿದ್ದಾರೆ. ಅವರ ಜೊತೆ ಹೋದರೆ ಎಲ್ಲ ದುಗುಡ ದುಮ್ಮಾನ ದೆವ್ವ ಪಿಶಾಚಿಗಳು ಬಿಟ್ಟು ಹೋಗುತ್ತವೆ ಎಂದು ಹೇಳುತ್ತಿದ್ದಾರೆ. ಚಿನ್ನಿದಾಂಡ ಆಡೋಣ, ಕ್ರಿಕೆಟ್ ಆಡೋಣ, ಬೌಲಿಂಗ್ ಬ್ಯಾಟಿಂಗ್ ಮಾಡೋಣ ಬಾ ಎನ್ನುತ್ತಿದ್ದಾರೆ. ಕಂಪ್ಯೂಟರ್ ಗೇಮ್, ಲ್ಯಾಪ್ಟಾಪ್ ಬಿಟ್ಟು ಹೊರಡು, ಅದರಲ್ಲಿ ಏನೂ ಸುಖವಿಲ್ಲ, ಕೇವಲ ಕುಳಿತು ಮಾಡುವುದರಿಂದ ದೇಹ ಸುತ್ತದೆ, ನಮ್ಮ ಜೊತೆಗೆ ಬಾ, ದೇಹ ಮನಸ್ಸು ಉಲ್ಲಾಸಿತವಾಗುತ್ತದೆ, ಆರೋಗ್ಯ ವೃದ್ಧಿಯಾಗುತ್ತದೆ ಎಂದು ಕರೆಯುತ್ತಿದ್ದಾರೆ. ಮುಂದೆ ಚಟುವಟಿಕೆ ನಾಲ್ಕು, ನಿಮ್ಮ ಮಾತು ನಿಮ್ಮ ಭಾಷೆ ಅಂತ ಇದೆ. ಈ ವಾಕ್ಯ ವೃಂದವನ್ನು ನಿಮ್ಮ ಸ್ಥಳೀಯ ಭಾಷೆಗೆ ಭಾಷಾಂತರಿಸಿ ಅಂತ ಕೇಳಿದ್ದಾರೆ. ಏನಿದೆ ಅಂದರೆ ಅದರಲ್ಲಿ ಯಾಡನಿಗೆ ಹೊಸ ಉದ್ಯೋಗ ಬೇಕಾಗಿತ್ತು. ಒಂದು ಮೇಕೆ, ಒಂದು ಕುರಿ ಮತ್ತೆ ಒಂದು ಎಸ್ ಮೂಗು ಬಸಪ್ಪನನ್ನ ಮೇಯಿಸುತ್ತಾ ಅದರಲ್ಲಿ ಹೆಚ್ಚು ಸ್ಥಿತಿವಂತನಾಗ್ತಾನೆ ಅಂತ ಹೇಳ್ತಾನೆ. ಅವನ ತಾಯಿ ಇದಕ್ಕಾಗಿ ಸೆರಗನ್ನ ಒಡ್ಡಿ ಭಿಕ್ಷೆ ಬೇಡಿ ಅವುಗಳನ್ನ ಯಾಡನಿಗೆ ತಂದು ಕೊಡ್ತಾಳೆ. ಇಲ್ಲಿ ಒಂದು ಕೊಟ್ಟಿಗೆ ನಿರ್ಮಾಣವಾಗಿ ಬೆಳಿಗ್ಗೆ ಬಹುಬೇಗ ಎದ್ದು ಆ ಪ್ರಾಣಿಗಳನ್ನ ಯಾಡ ಮೇಯಿಸ್ತಿದ್ದ. ಜೀತದಾಳುಗಳು ಮೇಯಿಸಲು ಬರುವ ಮುಂಚೆಯೇ ಚೆನ್ನಾಗಿ ಬೆಳೆದಿರೋ ಹುಲ್ಲನ್ನು ಮೇಯಿಸಿ ಬಿಡುತ್ತಿದ್ದ. ಇವನು ಮೇಯಿಸುವ ರೀತಿಯನ್ನ ನೋಡಿದ್ರೆ ಎಸ್ ಎಲ್ಲ ಜನರು ದನ ಕಾಡು ಕುರಿಗಳನ್ನ ಎಸ್ ಏನ್ ಮಾಡ್ತಾರೆ, ಈತನಿಗೆ ತಂದು ಒಪ್ಪಿಸ್ತಾರೆ. ಅವೆಲ್ಲ ಏನ್ ಮಾಡ್ತಾನಪ್ಪ ಅಂದ್ರೆ ನನ್ನ ದನ ಕುರಿ ಹಾಡು ಮೇಯಿಸು ಎಂದು ಅಲ್ಲಿಗೆ ಅವನು ಕೊಟ್ಟಿಗೆ ತುಂಬಿ ಹೋಗ್ತದ. ಎಲ್ಲರೂ ಕೂಡ ಏನ್ ಮಾಡ್ತಾರಪ್ಪ ಅಂದ್ರೆ ಅವರವರ ದನಕರಗಳನ್ನ ಯಾಡನಿಗೆ ತಂದು ಮೇಯಿಸ್ಲಿಕ್ಕೆ ಬಿಡ್ತಾರೆ. ಮುಂದಿನ ಪ್ರಶ್ನೆ, ಚಟುವಟಿಕೆ ಐದು, ವಿಚಾರ ಮಾಡು, ಕತೆ ಓದಿ ಅರ್ಥ ಮಾಡಿಕೊಳ್ಳಿ, ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿರಿ. ಈ ಕತೆ ಹೇಳುವ ನೀತಿ ಯಾವುದು ಅಂತ ಕೇಳಿದರೆ ಸೊ ಉತ್ತರ ನೋಡೋದಾದ್ರೆ ಎಸ್ ಪರೀಕ್ಷೆ ಮಾಡಿ ಗೆಳೆತನ ಮಾಡು, ಆಪತ್ತಿಗಾದವನೇ ಗೆಳೆಯ, ದಾರಿಯಲ್ಲಿ ಸಿಕ್ಕವರೆಲ್ಲ ಗೆಳೆಯರಲ್ಲ. ಇದು ಈ ಕತೆ ಹೇಳುವ ನೀತಿ.
ಇನ್ನೊಬ್ಬರಿಗೆ ಸಹಾಯ ಮಾಡುವ ಬಗ್ಗೆ ನಿಮ್ಮ ಅಭಿಪ್ರಾಯವೇನು? ನಾವು ಒಬ್ಬಂಟಿಗರಲ್ಲ, ನಾವು ಬೇರೆಯವರೊಂದಿಗೆ ಇದ್ದೇವೆ. ಬೇರೆಯವರಿಗೆ ಸಹಾಯ ಮಾಡಬೇಕು, ಅವರು ನಮಗೆ ಸಹಾಯ ಮಾಡ್ತಾರೆ. ಈ ರೀತಿ ಜೀವನ ಸಾಗಬೇಕು. ಭೂಮಿಯ ಮೇಲೆ ನಾವೊಬ್ಬರೇ ಹುಟ್ಟಿಲ್ಲ ಅಂತಕ್ಕಂಥದ್ದು ಉತ್ತರ ಇತ್ತು. ನೀವು ಎರಡನೇ ಪ್ರಯಾಣಿಕನ ಸ್ಥಾನದಲ್ಲಿದ್ದರೆ ಏನು ಮಾಡುವಿರಿ ಅಂತ ಕೇಳಿದ್ದಾರೆ. ಮರ ಹತ್ತಿದ ಮೇಲೆ ನಮ್ಮ ಗೆಳೆಯನನ್ನ ಕೈ ನೀಡಿ ಅವನನ್ನು ಕೂಡ ಮೇಲಕ್ಕೆ ಎಳೆದುಕೊಳ್ಳುತ್ತಿದ್ದೆ. ಅಷ್ಟೂ ಆಗಲಿಲ್ಲ ಅಂದರೆ ಇಬ್ಬರೂ ಸೇರಿ ಕೊಡ ಕರಡಿಯನ್ನ ಓಡಿಸ್ತಿದ್ದೆವು. ಇಬ್ಬರೂ ಸೇರಿ ಹೆಚ್ಚು ಗಲಾಟೆ ಮಾಡಿ ಕರಡಿಯನ್ನ ಓಡಿಸಲು ಪ್ರಯತ್ನ ಮಾಡುತ್ತಿದ್ದೆವು. ಉಪಾಯ ಮಾಡಿ ಇಬ್ಬರೂ ತಪ್ಪಿಸಿಕೊಳ್ಳಲು ಪ್ರಯತ್ನ ಮಾಡುತ್ತಿದ್ದೇವೆ ಅಂತಕ್ಕಂಥ ಅಂಶವನ್ನು ಬರಿಬೇಕು. ಈ ಕಥೆಯನ್ನ ಓದಿದ ನಂತರ ಯಾವ ಮೌಲ್ಯಗಳನ್ನು ಬೆಳೆಸಿಕೊಳ್ಳಬೇಕೆಂದು ಬಯಸುವಿರಿ? ಮೊಟ್ಟ ಮೊದಲು ಪ್ರಯಾಣ ಮಾಡಬೇಕಾದ್ರೆ ಅಗತ್ಯ ಸುರಕ್ಷತಾ ಕ್ರಮಗಳನ್ನು ಕೈಗೊಳ್ಳಬೇಕು. ಕಾಡಿನಲ್ಲಿ ಪ್ರಯಾಣ ಮಾಡಬೇಕಾದಾಗ ಒಬ್ಬೊಬ್ಬರು ಹೋಗದೆ ಗುಂಪು ಗುಂಪಾಗಿ ಹೋಗಬೇಕು. ಇದು ಒಳ್ಳೆಯದು. ಕಷ್ಟ ಬಂದಾಗ ಓಡಿ ಹೋಗದೆ ಆ ಕಷ್ಟವನ್ನು ಗುಂಪಿನಲ್ಲಿ ಸರಳವಾಗಿ ಎದುರಿಸೋದನ್ನು ರೂಢಿಸಿಕೊಳ್ಬೇಕು. ಗುಂಪಿನಲ್ಲಿ ಇದ್ದಾಗ ಕಷ್ಟಗಳು ಸುಲಭವಾಗಿ ಬಗೆಹರಿತಾವೆ ಅಂತಕ್ಕಂಥವುಗಳನ್ನು ಬರಿಬೇಕು. ಚಟುವಟಿಕೆ ಆರು, ಪುಸ್ತಕ ಬಳಸಿ ಮಸ್ತಕ ಬೆಳೆಸಿ. ಆತ್ಮಕತೆ, ಜೀವನ ಚರಿತ್ರೆ, ಪ್ರವಾಸ ಕಥನವನ್ನಾಗಿ ವಿಂಗಡಿಸಲಿಕ್ಕೆ ಹೇಳಿದ್ದಾರೆ. ಅಲ್ಲಿ ಆತ್ಮಕತೆ ನೆನಪಿನ ದೋಣಿಯಲ್ಲಿ ಹುಚ್ಚು ಮನಸ್ಸಿನ ಹತ್ತು ಮುಖಗಳು, ಸುರಗಿ, ಬರಹಗಾರನ ಬದುಕು, ಕಾದಂಬರಿಕಾರನ ಬದುಕು, ಹೋರಾಟದ ಹಾದಿ. ಜೀವನ ಚರಿತ್ರೆ ಅಣ್ಣನ ನೆನಪು, ಸಚಿನ್ ತೆಂಡೂಲ್ಕರ್. ಪ್ರವಾಸ ಕಥನ, ಕನಸಿನ ಪಯಣ, ಅಲೆಮಾರಿ ಅಂಡಮಾನ್. ಇನ್ನು ನಿನ್ನ ಬಳಿ ಇರೋ ಪುಸ್ತಕನ ಪಟ್ಟಿ ಮಾಡಿ. ನಿಮ್ಮ ಬಳಿ ಇರದಿದ್ದರೆ ಯಾವ ಯಾವ ಪುಸ್ತಕಗಳನ್ನು ಸಂಗ್ರಹಿಸಲು ನೀನು ಇಷ್ಟಪಡುತ್ತಿದ್ದಿ? ನೆನಪಿನ ದೋಣಿಯಲ್ಲಿ ಹುಚ್ಚು ಮನಸ್ಸಿನ ಹತ್ತು ಮುಖಗಳು. ಏಕೆಂದರೆ ಇವು ಆತ್ಮಕಥೆ ಪುಸ್ತಕಗಳು. ಈ ವಾಸ್ತವಿಕತೆಯಿಂದ ಕೂಡಿದ್ದು ಓರಿ ಓದುಗರಿಗೆ ಮನರಂಜನೆ, ಜ್ಞಾನದಾಹವನ್ನು ಸಿಗ್ತವೆ ಅಂತಕ್ಕಂಥ ಅಂಶಗಳನ್ನು ಬರಿಬೇಕಿತ್ತು. ಇಷ್ಟೇ ಇತ್ತು ಏಳನೇ ತರಗತಿಯ ಕನ್ನಡದ ಕಲಿಕಾಫಲ ಏಳರಲ್ಲಿರ್ತಕ್ಕಂಥ ಪ್ರಶ್ನೆಗಳಿಗೆ ಉತ್ತರಗಳನ್ನು. ಸೊ ದಯಮಾಡಿ ವಿಡಿಯೋನ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರೆಯದಿರಿ. ಹಿಂದಿನ ವಿಷಯದ ಎಲ್ಲ ವಿಡಿಯೋಗಳನ್ನು ನೋಡಿ ನಮಗೆ ಸಪೋರ್ಟ್ ಮಾಡಿ ಅಂತ.